Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲರೂ ಮನುಷ್ಯರಾಗಿ ನಾವು ಬದುಕಬೇಕು, ಹಾಗಾಗಿ ಒಂದು ಮನುಷ್ಯ ಧರ್ಮ ಬೇಕು ಅಂತೇಳಿ ಧರ್ಮವನ್ನು ಸ್ಥಾಪನೆ ಮಾಡ್ತಾ ಹೋದರು. ಈಗ ನಮಗೆ ಈ ಜಗತ್ತಿನಲ್ಲಿ ಹಲವಾರು ಧರ್ಮಗಳಿದಾವೆ. ಈ ಜಗತ್ತಿನಲ್ಲಿ ಹಲವಾರು ಧರ್ಮಗಳಿದಾವೆ. ಆ ಎಲ್ಲಾ ಧರ್ಮಗಳು ನಮಗೆ ಭಾರತದಲ್ಲಿ ಸಿಗ್ತವೆ. ಎಲ್ಲಾ ಧರ್ಮಗಳು ನಮಗೆ ಭಾರತದಲ್ಲಿ ಸಿಗ್ತವೆ. ಯಾಕಂದ್ರೆ ಆಡಳಿತ ವ್ಯವಸ್ಥೆ ಒಂದು ದೇಶವನ್ನ ಇನ್ನೊಂದು ದೇಶ ಗೆದ್ದು ಆಳುವಂತ ಪ್ರಕ್ರಿಯೆಗಳು ಆರಂಭ ಆದಾಗ ಆಗ ಆಗಮಿಸಿದಂತ ಎಲ್ಲರೂ ಇಲ್ಲಿದ್ದಾರೆ, ಎಲ್ಲಾ ಧರ್ಮಗಳು ಇಲ್ಲಿದ್ದಾವೆ. ಮುಸ್ಲಿಮರು ಈ ದೇಶಕ್ಕೆ ದಂಡೆತ್ತಿ ಬಂದರು, ಅವರು ಅಧಿಕಾರ ಬಂದಾಗ ಇಲ್ಲಿ ಮುಸ್ಲಿಂ ಧರ್ಮ ಸ್ಥಾಪನೆ ಆಯಿತು. ಕ್ರಿಶ್ಚಿಯನ್ರು ದಂಡೆತ್ತಿ ಬಂದರು, ಅವರ ಆಗಮನದ ನಂತರ ಕ್ರಿಶ್ಚಿಯನ್ ಧರ್ಮ ಇಲ್ಲಿ ಸ್ಥಾಪನೆ ಆಯಿತು. ಈ ನೆಲದಲ್ಲೇ ಹುಟ್ಟಿದ ಬೌದ್ಧ ಧರ್ಮ ಸ್ಥಾಪನೆ ಆಯಿತು, ಸಿಖ್ ಧರ್ಮ ಸ್ಥಾಪನೆ ಆಯಿತು, ಜೈನ ಧರ್ಮ ಸ್ಥಾಪನೆ ಆಯಿತು. ಇವೆಲ್ಲ ಧರ್ಮಗಳ ಸಾರ ಏನು ಅಂತ ಹೇಳಿದ್ರೆ, ಯಾರಿಗೂ ಕೆಡುಕನ್ನು ಬಯಸಬೇಡಿ, ಯಾರಿಗೂ ಮೋಸವನ್ನು ಮಾಡಬೇಡಿ, ಜೂಜಾಡಬೇಡಿ, ಮತ್ತೆ ಮದ್ಯಪಾನವನ್ನು ಮಾಡಬೇಡಿ, ವ್ಯಭಿಚಾರವನ್ನ ಮಾಡಬೇಡಿ. ಇವು ಎಲ್ಲ ಧರ್ಮದಲ್ಲೂ ಸಿಗ್ತಕ್ಕಂಥ ಮನುಷ್ಯನಾಗಿ ಬದುಕಲಿಕ್ಕೆ ಬೇಕಾದಂಥ ಸಾರಗಳು. ಈಗ ನಮಗೆ ಮಹಮ್ಮದ್ ಸಾರ್ ಅವರಾಗಿರ್ಬೋದು, ಭಗವಾನ್ ಬುದ್ಧ ಆಗಿರ್ಬೋದು, ಬಸವಣ್ಣ ಆಗಿರ್ಬೋದು, ಯೇಸು ಕ್ರಿಸ್ತ ಆಗಿರ್ಬೋದು, ಸಿಖ್ ಧರ್ಮವನ್ನ ಸ್ಥಾಪನೆ ಮಾಡಿದಂಥ ಅವರಾಗಿರ್ಬೋದು, ಜೈನ ಧರ್ಮವನ್ನ ಸ್ಥಾಪನೆ ಮಾಡಿ, ಇವರು ಎಲ್ಲರೂ ಕೂಡ ಈ ಸಮಾಜವನ್ನ ಪರಿವರ್ತನೆಯನ್ನ ಮಾಡಲಿಕ್ಕಾಗಿ ಜನಿಸಿದಂಥ ಬುದ್ಧಿಜೀವಿಗಳು. ಇವತ್ತು ಅವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಹೆಸರುಗಳನ್ನು ನಾವು ಕೊಟ್ಟಿದ್ದೀವಿ. ಪ್ರಸ್ತುತ ಭಾರತದ ನೆಲದಲ್ಲಿ ಇವತ್ತು ನಮಗೆ ಮನುಷ್ಯರಾಗಿ ಮನುಷ್ಯತ್ವವನ್ನು ಇಟ್ಕೊಂಡು ಎಲ್ಲ ಧರ್ಮದವರು ಒಟ್ಟಾಗಿ ಸಮ ಸಮಾಜವನ್ನು ಕಟ್ಟಿ ಬಾ ಆಳ್ಲಿಕ್ಕೆ ಬೇಕಾಗಿರುವ ಎಲ್ಲ ವಿಚಾರಧಾರೆಗಳನ್ನ ಬಾಬಾ ಸಾಹೇಬರು ಎಲ್ಲ ಧರ್ಮಗಳ ಮೂಲವನ್ನ ಅಧ್ಯಯನ ಮಾಡಿ ಆಳವಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಧರ್ಮದ ಸಾರಗಳನ್ನ ಸಂವಿಧಾನದಲ್ಲಿ ಇವತ್ತು ನಮಗೆ ಅಳವಡಿಸಿದ್ದಾರೆ.
ಈ ಆ ಸಂವಿಧಾನ ಒಂದು ಇರೋದ್ರಿಂದ ಇವತ್ತು ಮುಸ್ಲಿಮರು ಮುಸ್ಲಿಮರಾಗಿ, ಕ್ರಿಶ್ಚಿಯನ್ನರು ಕ್ರಿಶ್ಚಿಯನ್ನರಾಗಿ, ಬೌದ್ಧರು ಬೌದ್ಧರಾಗಿ, ಜೈನರು ಜೈನರಾಗಿ, ಲಿಂಗಾಯತರು ಲಿಂಗಾಯತರಾಗಿ ಬದುಕುವಂತ ಸಮಾನ ಅವಕಾಶಗಳು ಸಿಕ್ಕಿದಾವೆ. ಇವತ್ತು ನಾವೆಲ್ಲರೂ ಇಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಸಹಬಾಳ್ವೆಯನ್ನ ಮಾಡ್ತಾ ಇದ್ದೀವಿ, ಸಹನಡಿಗೆಯನ್ನ ನಾವು ನಡೀತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ ಸಂವಿಧಾನ ಕಾರಣ ಆಗಿದೆ. ಈ ಎಲ್ಲಾ ಧರ್ಮಕ್ಕಿಂತಲೂ ಶ್ರೇಷ್ಠವಾದದ್ದು ಮನುಷ್ಯ ಧರ್ಮ. ನಾವೆಲ್ಲರೂ ಮನುಷ್ಯರಾಗೋಣ. ನಮಗೆ ಆದರ್ಶವಾಗಿರ್ತಕ್ಕಂಥ ಮೊಹಮ್ಮದ್ ಶಾರ್ ಅವರನ್ನ, ಯೇಸು ಕ್ರಿಸ್ತಾರ್ ಅವರನ್ನ, ಭಗವಾನ್ ಬಿರ್ಸಾ ಮುಂಡಾ ಅವರನ್ನ. ಭಗವಾನ್ ಬಿರ್ಸಾ ಮುಂಡಾ ಅವರು ಕೂಡ ಈ ದೇಶದಲ್ಲಿ ಹೊಸ ಧರ್ಮವನ್ನ ಸ್ಥಾಪನೆ ಮಾಡಿದಂಥವ್ರು, ಬುಡಕಟ್ಟು ಸಮುದಾಯದವರು. ಬಿರ್ಸೈಟ್ ಅಂತಕ್ಕಂಥ ಒಂದು ಹೊಸ ಧರ್ಮವನ್ನೇ ಸ್ಥಾಪನೆ ಮಾಡಿದ್ರು ಅವರು. ಯಾವಾಗ ಯಾವಾಗ ಅಸಮಾನತೆಗಳು ತಲೆ ಎತ್ತುತ್ತವೋ ಆ ಅಸಮಾತನ ಅಸಮಾನತೆಯನ್ನು ಹೋಗಲಾಡಿಸೋದಕ್ಕೆ ಒಂದು ಹೊಸ ಹೊಸ ಧರ್ಮಗಳು ಹುಟ್ಕೊಂಡಿದಾವೆ ಈ ನೆಲದಲ್ಲಿ. ನಮಗೆ ಇವರೆಲ್ಲರೂ ಆದರ್ಶವಾಗಬೇಕು. ನಾವು ಅವರೇ ಹೆಚ್ಚು, ಇವರೇ ಹೆಚ್ಚು, ನಾನು ಹೆಚ್ಚು, ನಾನು ಹೆಚ್ಚು ಅಂತೇಳಿ ಈ ಮೂಲಭೂತವಾದವನ್ನು ನಾವು ಯಾರಾದರೂ ಅಳವಡಿಸ್ಕೊಂಡಿದ್ದೆ ಆದರೆ ನಮಗೆ ನಮ್ಮ ಹಿರಿಯರು ಕೊಟ್ಟು ಹೋಗಿರ್ತಕ್ಕಂಥ ಮೊಹಮ್ಮದ್ ಶಾರವರು, ಭಗವಾನ್ ಬುದ್ಧರು, ಯೇಸು ಕ್ರಿಸ್ತರು ಇವರೆಲ್ಲರೂ ಕೊಟ್ಟು ಹೋಗಿರ್ತಕ್ಕಂಥ ಧರ್ಮದ ಅರ್ಥವೇ ಬದಲಾಗಿ ಮೂಲಭೂತವಾದಕ್ಕೆ ನಾವು ಹೋದ್ರೆ ಇಡೀ ಜಗತ್ತು ನಾಶವಾಗೋದು ಖಂಡಿತ. ನೀವು ಯಾರಾದರೂ ಆಗಿರಿ, ನೀವು ಹಿಂದೂ ಆಗಿ, ಮುಸ್ಲಿಂ ಆಗಿ, ಕ್ರಿಶ್ಚಿಯನ್ ಆಗಿ, ಜೈನರಾಗಿ, ಸಿಖ್ ಆಗಿ, ಇಸಾಯಿ ಆಗಿ, ಬಿರ್ಸೈಟ್ ಯಾರೇ ಆಗಿ, ಆದ್ರೆ ನೀವೆಲ್ಲರೂ ಮಾನವರಾಗಿ ಬದುಕಿ. ಈ ಮಾನವರಾಗಿ ಬದುಕೋದನ್ನ ಎಲ್ಲ ಧರ್ಮದ ಸ್ಥಾಪಕರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ಗುಣಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಮೊಹಮ್ಮದ್ ಶಾರ್ ಅವರ ವಿಚಾರಧಾರೆಗಳನ್ನ ನಮ್ಮ ಮುಂದಿನ ಸಂತತಿಗೆ ತಿಳಿ ಹೇಳ್ತಾ ಅವರ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡು ನಡೆದಾಗ ಮಾತ್ರ ಅವರ ಜನ್ಮ ದಿನಾಚರಣೆಯನ್ನ ನಾವು ಆಚರಿಸಿದ್ದಕ್ಕೆ ಸಾರ್ಥಕ ಆಗ್ತದೆ. ನಮಗೆ ಇಲ್ಲಿ ಆರಾಧನೆ ಆಗಬಾರ್ದು. ಯಾವುದೇ ಒಬ್ಬ ವ್ಯಕ್ತಿಯ ವಿಚಾರವನ್ನ ಆರಾಧನೆ ಮಾಡೋದಕ್ಕಿಂತ ಅನುಕರಣೆ ಮಾಡಿಕೊಂಡು ಅನುಸರಿಸ್ಕೊಂಡು ಆ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಂಡು ನಡೆದಾಗ ಮಾತ್ರ ಅವರ ವಿಚಾರಗಳಿಗೆ ನಾವು ಗೌರವವನ್ನು ಕೊಟ್ಟಂಗಾಗ್ತದೆ ಅಂತ ಹೇಳ್ತಾ ಈ ವೇದಿಕೆಗೆ ಕರೆಸಿ.